ಫ್ರೆಂಡ್ಸ್, ಇವತ್ತು ನಾನು ಕಾಜು ಗೋಡಂಬಿ ಬಾದಾಮಿ ಫ್ರೈ ಮಾಡ್ತಾಯಿದ್ದೀನಿ. ಕಾಜು ಮಸಾಲ ಥರ ಫ್ರೈ ಮಸಾಲ, ಅಚ್ಚ ಖಾರದ ಪುಡಿ, ಅರಿಶಿನ, ಗರಂ ಮಸಾಲ, ಸ್ವಲ್ಪ ಚಾಟ್ ಪುಡಿ, ಜೀರಿಗೆ ಮತ್ತು ಮೆಣಸು ಪುಡಿ ಮಾಡಿಕೊಂಡಿದ್ದೀನಿ. ಮತ್ತು ರೋಸ್ಟ್ ಮಾಡೋಕ್ಕೆ ತುಪ್ಪ ಎತ್ಕೊಂಡಿದ್ದೀನಿ. ಇಲ್ಲಿ ರೋಸ್ಟ್ ಮಾಡೋಣ ಬನ್ನಿ. ಕಾಯ್ದೈತೆ ನೋಡಿ. ಗ್ಯಾಸ್ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ಎತ್ಕೊಂಡಿದ್ದೀನಿ, ತುಪ್ಪ ಎತ್ಕೊಂಡಿದ್ದೀನಿ. ತುಪ್ಪ ಕಾಯಲಿ. ತುಪ್ಪ ಕಾಯ್ದ ಮೇಲೆ ಬಾದಾಮಿ ಗೋಡಂಬಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ರೋಸ್ಟ್ ಆಗಲಿ ಇದರಲ್ಲೇ. ಈಗ ರೋಸ್ಟ್ ಆಗೈತೆ ನೋಡಿ, ಹೆಂಗೆ ರೋಸ್ಟ್ ಐತೆ. ಈಗ ಇವು ಮಸಾಲೆಗಳು ಹಾಕೊಳ್ಳೋಣ. ಸ್ವಲ್ಪ ಉಪ್ಪು ಎತ್ಕೊಳ್ಳೋಣ. ರೆಡಿ ಐತೆ ನೋಡಿ. Easy and healthy quick home made kaju badam masala ready ಆಯಿತು. ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳೋಣ. ಬಿಸಿ ಬಿಸಿ ಇದೆ. ಸೂಪರ್ ಐತೆ. ಟ್ರೈ ಮಾಡಿ, ನೀವು ಕಮೆಂಟ್ ಮಾಡಿ. Okay, bye friends.